ಬೆಂಗಳೂರಿನಲ್ಲಿ ನಡೆದ Aero India 2025ರಲ್ಲಿ ಭಾರತದ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ ತನ್ನ ಹೊಸ ಮಲ್ಟಿಮೋಡ್ ಬಹುಕ್ರಿಯಾತ್ಮಕ Virupaksha radar ಅನ್ನ ಪ್ರದರ್ಶಿಸಿತು. ಭಾರತೀಯ ವಾಯುಪಡೆಯ ಸುಖೋಯ್ Su-30MKI ಯುದ್ಧ ವಿಮಾನಗಳನ್ನು ಮೇಲ್ದರ್ಜೆಗೇರಿಸುವ ಯೋಜನೆಗಾಗಿ ಸುಧಾರಿತ Virupaksha active electronic scan array radar ವಿನ್ಯಾಸಗೊಳಿಸಲಾಗಿದೆ. ಇನ್ನು ದೇಶದ Su-30MKI ಯುದ್ಧ ವಿಮಾನಗಳಲ್ಲಿ ಈ ವಿರೂಪಾಕ್ಷ ರಾಡಾರ್ನಿಂದಾಗಿ ಕ್ರಾಂತಿಯುಂಟಾಗಲಿದೆ. ಈ ನೂತನ ತಂತ್ರಜ್ಞಾನದ ಸಹಾಯದಿಂದ ಯುದ್ಧ ವಿಮಾನಗಳು ಶತ್ರುಗಳ ಬೆದರಿಕೆಗಳನ್ನ ಪತ್ತೆ ಹಚ್ಚುವ ಮತ್ತು ಅದನ್ನ ತಟಸ್ಥಗೊಳಿಸುವ ಸಾಮರ್ಥ್ಯವನ್ನ ದ್ವಿಗುಣಗೊಳಿಸುತ್ತದೆ. ಜೊತೆಗೆ ಗುರಿಗಳ ಮೇಲೆ ಬಹುವಿಧ ದಾಳಿಯನ್ನು ಮಾಡಲು ಇದು ಅನುವು ಮಾಡಿಕೊಡುವುದರಿಂದ ದೇಶದ ರಕ್ಷಣೆ ಇನ್ನೂ ಸುಲಭವಾಗ್ತದೆ. ಇನ್ನು ಆಕಾಶದಿಂದ ನೆಲಕ್ಕೆ ಅಥವಾ ಆಕಾಶದಲ್ಲಿ ಗಾಳಿಯಿಂದ ಗಾಳಿಗೆ ಕ್ಷಿಪಣಿಗಳನ್ನು ಹಾರಿಸುವ ಸಾಮರ್ಥ್ಯವನ್ನು ಈ ನೂತನ ರಾಡಾರ್ ಹೊಂದಿದೆ. ತೇಜಸ್ನಲ್ಲಿ ಈಗಾಗಲೇ ಅಳವಡಿಕೆ. ಇದು ಉತ್ತಮ ಆಕ್ಟಿವ್ ಎಲೆಕ್ಟ್ರಾನಿಕ್ ಸ್ಕ್ಯಾನ್ ಅರೇ ರಾಡರ್ನ ಸುಧಾರಿತ ಆವೃತ್ತಿಯಾಗಿದೆ. ಇದನ್ನ ಈಗಾಗಲೇ ಲಘು ಯುದ್ಧ ವಿಮಾನವಾಗಿರುವ ತೇಜಸ್ನಲ್ಲಿ ಅಳವಡಿಸಲಾಗಿದೆ. ಆದ್ದರಿಂದ ಇದು ಉತ್ತಮ ನಿಖರತೆಯೊಂದಿಗೆ ಹೆಚ್ಚು ದೂರದ ವ್ಯಾಪ್ತಿಯಲ್ಲಿ ಗುರಿಗಳನ್ನು ಪತ್ತೆ ಹಚ್ಚುವ, ಪತ್ತೆ ಮಾಡುವ ಮತ್ತು ಮೇಲ್ವಿಚಾರಣೆ ಮಾಡುವ ನಿರೀಕ್ಷೆ ಇದೆ ಎಂದು DRDO ಅಧಿಕಾರಿಗಳು ವಿವರಿಸುತ್ತಾರೆ. ರಾಡರ್ನ ಕಾರ್ಯಕ್ಷಮತೆ ಹೆಚ್ಚಳ. ಇನ್ನು ಈ ರಾಡರ್ನ ಮತ್ತೊಂದು ವಿಶೇಷತೆ ಮತ್ತು ಕುತೂಹಲಕಾರಿ ಅಂಶವೆಂದರೆ ಆಂಟೆನಾ ರೀಪೊಸಿಷನರ್ ಅನ್ನು ಸೇರಿಸೋದು. ಇದರಲ್ಲಿ ಆಂಟೆನಾ ವೀಕ್ಷಣಾ ಸಾಮರ್ಥ್ಯ ಹೆಚ್ಚು. ಹೌದು, ಈ ಯಾಂತ್ರಿಕ ಸಾಧನವು ರಾಡರ್ನ ಆಂಟೆನಾ ವೀಕ್ಷಣಾ ಕ್ಷೇತ್ರವನ್ನ ಗಮನಾರ್ಹವಾಗಿ ವಿಸ್ತರಿಸುತ್ತದೆ. ಯಾಂತ್ರಿಕವಾಗಿ ಸ್ಟಿಯರ್ಡ್ ಆಂಟೆನಾಗಳು ಮತ್ತು ಹೈ ಪವರ್ ಟ್ರಾನ್ಸ್ಮಿಟರ್ಗಳನ್ನ ಎಲೆಕ್ಟ್ರಾನಿಕ್ ಸ್ಟಿಯರ್ಡ್ ಅರೆಯೊಂದಿಗೆ ಬದಲಾಯಿಸುತ್ತದೆ ಮತ್ತು ರಾಡರ್ನ ಒಟ್ಟಾರೆ ಕಾರ್ಯಕ್ಷಮತೆ ಮತ್ತು ಬಹುಮುಖತೆಯನ್ನ ಹೆಚ್ಚಿಸುತ್ತದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಮತ್ತು ಭಾರತೀಯ ವಾಯುಸೇನೆ ಯೋಜಿಸಿರುವ ಸೂಪರ್ 30 ಅಪ್ಗ್ರೇಡೆಡ್ಗಳಿಗೆ ಬರಬೇಕಾದ 84 Su-30MKI ಯುದ್ಧ ವಿಮಾನಗಳ ಮೊದಲ ಕಂತಿನಲ್ಲಿ Virupaksha radar ಅಳವಡಿಸಲು ಯೋಜಿಸಲಾಗಿದೆ. ಇದು Su-30MKIನ ಯುದ್ಧ ಸಾಮರ್ಥ್ಯಗಳನ್ನು ಗಣನೀಯವಾಗಿ ಹೆಚ್ಚಿಸುವ ನಿರೀಕ್ಷೆ ಇದೆ. ಈಗಿರುವ ಎಂಜಿನ್ಗಳಿಗೆ ರಾಡಾರ್ ಹೊಂದಾಣಿಕೆ. Virupaksha radar ಅನ್ನು Su-30MKI ಯುದ್ಧ ವಿಮಾನಕ್ಕೆ ಪ್ಲಗ್ ಮತ್ತು ಪ್ಲೇ ಪರಿಹಾರವಾಗಿ ವಿನ್ಯಾಸಗೊಳಿಸಲಾಗಿದೆ. ಪ್ರಸ್ತುತ ಮೂಲಸೌಕರ್ಯಕ್ಕೆ ಮಾರ್ಪಾಡುಗಳ ಅಗತ್ಯವಿಲ್ಲದೆ ವಿಮಾನದ ಅಸ್ತಿತ್ವದಲ್ಲಿರುವ ನೋಸ್ಕೋನ್ಗಳಿಗೆ ರಾಡಾರ್ ನೇರವಾಗಿ ಹೊಂದಿಕೊಳ್ಳುತ್ತದೆ. ಈ ಹೊಂದಾಣಿಕೆ ಎಂದರೆ ಏಕೀಕರಣ ಪ್ರಕ್ರಿಯೆಯನ್ನ ಸುವ್ಯವಸ್ಥಿತಗೊಳಿಸುತ್ತದೆ. ಯುದ್ಧ ವಿಮಾನದ AL-31F ಎಂಜಿನ್ಗಳು ವಿರೂಪಾಕ್ಷ ರಾಡಾರ್ನ ಶಕ್ತಿಯ ಬೇಡಿಕೆಗಳನ್ನು ನಿರ್ವಹಿಸಲು ಸಶಕ್ತವಾಗಿದೆ. ಆದ್ದರಿಂದ ಮೇಲ್ದರ್ಜೆಗೇರಿಸುವ ಯೋಜನೆಗೆ ತಗಲುವ ಸಮಯ ಮತ್ತು ವೆಚ್ಚಗಳನ್ನು ಕಡಿಮೆ ಮಾಡುತ್ತದೆ ಎಂದು ಪರಿಗಣಿಸಲಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.